ಕನಕಪುರ ಗ್ರಾಮೀಣ ಸೊಗಡಿನ ಸಂಕ್ರಾಂತಿ ಹಬ್ಬ ಇತ್ತೀಚಿನ ದಿನಗಳಲ್ಲಿ ತನ್ನ ಹಳೆಯ ವೈಭವವನ್ನು ಕಳೆದುಕೊಳ್ಳುತ್ತಿದೆ ಎಂದು ಕೆಂಕೇರಮ್ಮ ದೇವಾಲಯ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ದೇವರಾಜ್ ವಿಷಾದ ವ್ಯಕ್ತಪಡಿಸಿದ್ದಾರೆ. ನಗರದ ಕೆಂಕೇರಮ್ಮ ದೇವಾಲಯದ ಆವರಣದಲ್ಲಿ ಸಂಕ್ರಮಣನಿಗೆ ಪೂಜೆ ಸಲ್ಲಿಸಿ ರಾಸುಗಳಿಗೆ ಕಿಚ್ಚಾಯಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಸುಗ್ಗಿ ಹಬ್ಬ ಎಂದೇ ಪ್ರಸಿದ್ಧಿ ಹೊಂದಿರುವ ಸಂಕ್ರಾಂತಿ ಹಬ್ಬ ಬಂತು ಎಂದರೆ ರೈತನ ಮನೆಯಲ್ಲಿ ಇನ್ನಿಲ್ಲದ ಸಡಗರ ಸಂಭ್ರಮ ಮೂಡುತ್ತಿತ್ತು. ರೈತ ತನ್ನ ಮನೆಯಲ್ಲಿ ಸಾಕಿದ ಜಾನುವಾರುಗಳನ್ನು ಸಂಭ್ರಮದಿಂದ ಸಿಂಗರಿಸಿ ಸಂಜೆಯ ವೇಳೆಗೆ ಸಂಕ್ರಮಣನ ಗುಡಿಗೆ ಹೊಡೆದುಕೊಂಡು ಬಂದು ಅಲ್ಲಿ ಪೂಜೆ ಸಲ್ಲಿಸಿದ ನಂತರ ಕಿಚ್ಚಾಯಿಸುವ ಸಂಭ್ರಮ ಈಗ ಕಣ್ಮರೆಯಾಗುತ್ತಿರುವುದು ನೋವಿನ ಸಂಗತಿ ಎಂದಿದ್ದಾರೆ. ಸಂಕ್ರಾಂತಿ ಬರುವ ಮೊದಲು ರೈತ ತಾನು ಮತ್ತು ತನ್ನ ಮನೆಯ ರಾಸುಗಳು ವರ್ಷಪೂರ್ತಿ ಹೊಲಗದ್ದೆಗಳಲ್ಲಿ ದುಡಿದ ಬೆಳೆಯನ್ನು ಮನೆಗೆ ತಂದು ಸಂಭ್ರಮದಿಂದ ಇನ್ನು ವರ್ಷಪೂರ್ತಿ ನೆಮ್ಮದಿಯ ಜೀವನ ನಡೆಸಲು ಆಚರಿಸುವ ಸಂಭ್ರಮದ ದಿನ. ಕೆಂಕೇರಮ್ಮ ದೇವಾಲಯದ ಸೇವಾ ಸಮಿತಿಯ ಖಜಾಂಚಿ ಚಿಕ್ಕಲಿಂಗೇಗೌಡ ಮಾತನಾಡಿ, ಅನ್ನದಾತನ ಮನೆಯಲ್ಲಿ ಬದುಕಿಗೆ ಜೊತೆಯಾಗಿ ದುಡಿದ ರಾಸುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಉದ್ದೇಶದಿಂದ ಅವುಗಳಿಗೆ ಮೊದಲು ಪೂಜೆ ಸಲ್ಲಿಸಿ ನಂತರ ಮುಂಬರುವ ದಿನಗಳಲ್ಲಿ ಹಬ್ಬ ಹರಿದಿನಗಳನ್ನು ರೈತ ಆಚರಿಸುವ ದಿನವಾಗಿದೆ ಎಂದಿದ್ದಾರೆ. ಆದರೆ ಇತ್ತೀಚೆಗೆ ನಾಗರಿಕತೆಯ ಸೋಂಕನ್ನು ನಮ್ಮ ರೈತರು ಹತ್ತಿಸಿಕೊಂಡು ಹೊಲಗದ್ದೆಗಳನ್ನು ಮತ್ತು ತನ್ನ ಮನೆಯ ರಾಸುಗಳನ್ನು ಸಹ ಮಾರಿಕೊಂಡು ಯಾಂತ್ರೀಕರಣದ ಬದುಕಿಗೆ ಮಾರಿ ಹೋಗಿದ್ದಾರೆ. ಆ ಮೂಲಕ ಸಂಕ್ರಾಂತಿ ಹಬ್ಬ ತನ್ನ ಹೊಳಪನ್ನು ಕಳೆದುಕೊಂಡಿದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಟ್ರಸ್ಟಿನ ಕಾರ್ಯದರ್ಶಿ ಮಹಾದೇವ್ ಸೇರಿದಂತೆ ಎಲ್ಲ ಸದಸ್ಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಶ್ರೀ ಕೆಂಕೇರಮ್ಮ ದೇವಿಗೆ ಪೂಜೆ ಸಲ್ಲಿಸಿದ ನಂತರ ಸಂಕ್ರಮಣನ ಗುಡಿಗೂ ಸಹ ಪೂಜೆ ಸಲ್ಲಿಸಿ ರಾಸುಗಳನ್ನು ಕಿಚ್ಚಾಯಿಸಲು ಪೂಜೆ ಸಲ್ಲಿಸಿ ಜೋಡಿಸಿದ್ದ ಸೌದೆಗೆ ಅಗ್ನಿಸ್ಪರ್ಶವನ್ನು ಮಾಡಲಾಯಿತು. ನಂತರ ಸಂಕ್ರಾಂತಿಯ ಗುಡಿಯ ಬಳಿ ಸೇರಿದ್ದ ರಾಸುಗಳನ್ನು ಅಗ್ನಿಜ್ವಾಲೆಯ ಮೇಲೆ ಆರಿಸುವ ಮೂಲಕ ಸಂಕ್ರಾಂತಿ ಹಬ್ಬಕ್ಕೆ ತೆರೆ ಎಳೆಯಲಾಯಿತು.
ಮಾಡಿ ನಂತರ ರಾಸುಗಳನ್ನು ಕಿಚ್ಚಾಯಿಸುವುದರ ಮೂಲಕ ನಮ್ಮ ಸಹಕರಿಸಿದ ಗೋಮಾತೆಗೆ ನಮ್ಮ ನಮಸ್ಕಾರಗಳನ್ನು ಮತ್ತು ನಮ್ಮ ಕೃತಜ್ಞತೆಗಳನ್ನು ಅರ್ಪಿಸುವಂಥ ಸುಗ್ಗಿಯ ಹಬ್ಬ. ಈ ಹಬ್ಬವನ್ನು ಪ್ರತಿ ವರ್ಷ ನಮ್ಮ ಕನಕಪುರ ಗ್ರಾಮದ ಹಲಸಿನಮರದೊಡ್ಡಿ ಪ್ರಾಂತ್ಯದಲ್ಲಿ ಪ್ರತಿ ವರ್ಷವೂ ಮಾಡ್ತಾ ಬಂದಿದ್ದೇವೆ. ಅದೇ ರೀತಿ ಈ ವರ್ಷವೂ ಸಹ ಮಾಡ್ತಾ ನಮ್ಮ ಸಂತೋಷವನ್ನು ಹಂಚಿಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
ದೇವರಾಜು ಅಂತ ನನ್ನ ಹೆಸರು. ನಾನು ಈ ಕೆಂಕೇರಮ್ಮ ದೇವಸ್ಥಾನ ಟ್ರಸ್ಟಿನ ಅಧ್ಯಕ್ಷ, ಕನಕಪುರ. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಸಂಕ್ರಾಂತಿಯ ಸುಗ್ಗಿ ಹಬ್ಬವನ್ನು ಆಚರಿಸುತ್ತಿದ್ದೇವೆ. ಇಂದಿನ ಕ ಈಗ ಈ ಹಬ್ಬದ ವಿಶೇಷ ಏನೆಂದರೆ, ಸೂರ್ಯದೇವ ದಕ್ಷಿಣ ವೃತ್ತದಿಂದ ಉತ್ತರಕ್ಕೆ ಉತ್ತರಾಯಣಕ್ಕೆ ಈ ಪಥವನ್ನು ಬದಲಿಸುವ ದಿನ ಇದು.
ಪೂಜೆ ಆದ್ಮೇಲೆ ರೆಡಿ ಮಾಡಿ ರೆಡಿ ಪೂಜೆ ಇಲ್ಲ
ಹಾಗಾಗಿ ಈ ದಿನ ಸಂಕ್ರಾಂತಿ ಹಬ್ಬ ಭಾಳ ಎಲ್ಲರೂ ಸಂಭ್ರಮದಿಂದ ಆಚರಿಸುತ್ತಾ, ಈ ಸ ಈಗ ಬೆಳೆದಂಥ ಬೆಳೆಗಳನ್ನ ರಾಶಿಯಲ್ಲಿ ಇಟ್ಟು ಜನ, ನಮ್ಮ ರೈತಾಪಿ ಜನಗಳು ಪೂಜೆ ಮಾಡಿ ಸಂತೋಷವನ್ನು ಹಬ್ಬದ ರೀತಿಯಲ್ಲಿ ಆಚರಿಸ್ತಾರೆ. ಮತ್ತು ಈ ದ ನಮ್ಮ ದನ ಕರುಗಳಿಗೆ ಇವತ್ತು ವಿಶೇಷವಾಗಿ ಎಲ್ಲ ಪೂಜೆ ಮಾಡಿ, ಅದಕ್ಕೆಲ್ಲ ಅಲಂಕಾರವನ್ನು ಮಾಡಿ ಕಿಚ್ಚಾಯಿಸಿ, ಆ ದನಗಳಿಗೂ ಒಂದು ಆ ಭಯ ಭೀತಿ ಅಂತ ಏನಾದ್ರು ಇದ್ದರೆ ಆ ಕಿಚ್ಚಾಯಿಸುವ ಮೂಲಕ ಆ ಬೆಂಕಿಲಿ ಹಾರಿದಾಗ ಅದೆಲ್ಲ ದೃಷ್ಟಿಗಳೆಲ್ಲ ನಾಶವಾಗಿ ಅದು ಎನ್ ಮತ್ತೆ ಸಮ್ ಭಾಳ ಆರೋಗ್ಯಕರವಾಗಿ ಇರುತ್ತೆ ಅಂತೇಳಿ ನಮ್ಮ ಹಿಂದಿನ ಕಾಲದಿಂದ ನಮ್ಮ ಹಿರಿಯರು ನಡ್ಸ್ಕೊಂಬಂದಂಥ ಪದ್ಧತಿ. ನಾವು ಈಗ ಹಾಗೆ ಅವರ ಹಾದಿಯಲ್ಲೇ ನಾವು ಹೋಗ್ತಾ ಇದ್ದೇವೆ. ಈ ವರ್ಷ ಎಲ್ಲರಿಗೂ ಸಂತೋಷವನ್ನು ಉಂಟು ಮಾಡಲಿ ಅಂತೇಳಿ ಆ ತಾಯಿ ಕೆಂಕೇರಮ್ಮನಲ್ಲಿ ನಾವು ಪ್ರಾರ್ಥಿಸುತ್ತೇವೆ.
ನಮ್ಮ ಸನಾತನ ಧರ್ಮದ
ನಿಮ್ಮ ಹೆಸರು ಊರು ಹೇಳ್ಬಿಟ್ಟು ಆಮೇಲೆ ಶುರು ಮಾಡಿ ಸರ್. ಇರಿ ಇರಿ ಸರ್, ಇರಿ ಸರ್.
ಮತ್ತೆ
ಶ್ರೀ ಕೆಂಕೇರಮ್ಮನ ದೇವಸ್ಥಾನದ ಕೆಂಕೆ ಕೆಂಕೇರಮ್ಮನ ದೇವಸ್ಥಾನದಲ್ಲಿ ಈ ವರ್ಷ ಪ್ರತಿ ವರ್ಷದಂತೆ ಸಂಕ್ರಾಂತಿ ಹಬ್ಬವನ್ನು ಮಾಮೂಲಿನಂತೆ ಯಥಾ ಯಥಾಸ್ಥಿತಿಯಲ್ಲಿ ಮಾಡ್ತಾ ಇದ್ದೀವಿ.
ಜನಗಳು
ಹಿಂದಿನ ನಡವಳಿಕೆಗೂ ಈಗಿನ ನಡವಳಿಕೆಗೂ ಹಬ್ಬನ ಭಾಳ ಸಂತೋಷ ಸಮೃದ್ಧಿಯಿಂದ ಮಾಡ್ತಾ ಇದ್ದೀವಿ ಹೊರತು ದನ ಕರುಗಳ ಒಂದು ಅಭಾವ ಆಗಿದೆ. ಯಾರು ಹಿಂದಿನಂಗೆ ದನ ಕರುಗಳನ್ನ ಯಾರನ್ನೂ ಯಾರೂ ಕಟ್ತಾ ಇಲ್ಲ, ಸಾಕ್ತಾ ಇಲ್ಲ. ಈ ಈ ವರ್ಷದಲ್ಲಿ ಪ್ರತಿ ವರ್ಷಕ್ಕೆ ವರ್ಷಕ್ಕೊಂದು ವರ್ಷಕ್ಕೊಂದು ಹತ್ತತ್ತು ದನ ಕಡಿಮೆ ಆಗ್ತಾ ಇದ್ದಾವೆ ಹೊರತು ಜಾಸ್ತಿ ಆಗ್ತಾ ಇಲ್ಲ. ಇನ್ನು ಮು ಇನ್ನು ಮುಂದೆ ಬರುವಂಥ ಪೀಳಿಗೆಗೆ ಅದು ಇರುತ್ತೋ ಇಲ್ವೋ ಗೊತ್ತಿಲ್ಲ. ಹೀಗಾಗಿ ನಾವು ಏನೋ ಸಾಂಪ್ರದಾಯಿಕವಾಗಿ ಹಬ್ಬ ಅಂತೂ ಆಚರಿಸ್ತಾ ಇದ್ದೀವಿ. ದನಗಳು ವಿಳಂಬ ಆಗಿವೆ, ಜಾಸ್ತಿ ಬರ್ತಾ ಇಲ್ಲ. ಆದರೂ ಸಂಪ್ರದಾಯ ಬಿಟ್ಟಿಲ್ಲ, ನಾವು ಹಬ್ಬನ ಯಥಾಸ್ಥಿತಿ ಮಾಡ್ತಾ ಇದ್ದೀವಿ. ಎಲ್ಲ ಚಿಕ್ಕ ರಸ್ಗಳು
ಅದಕ್ಕೆ ಕೋಟೆ ಇಟ್ಕೊಂಡು ಸುಮ್ಮನೆ ಆಗ್ಬಿಟ್ಟು
ಆ.
ಇಟ್ಕೊಂಡೆ ಕೋಟೆ ಇಟ್ಕೊಂಡು ಸುಮ್ಮನೆ.
ಏನು.
ನಾಲ್ಕೈದು ಜೊತೆ ಅವಲ್ಲಪ್ಪ.
ಇರ್ಲಿ ಇರ್ಲಿ. ಬಾಪ್ಪ ಇಲ್ಲಿ ನೀನು ಬಾ, ರಾಚು ಬೇಡ ನೀವು. ಬಾ, ನಿಂತ್ಕೋ ಬಾ. ಹ್ಞೂ ನಿಂತ್ಕೋ ಇಲ್ಲಿ. ಹೇಳ್ತೀನಿ ಹೇಳ್ತೀನಿ. ಎಲ್ಲಿ ಸ್ವಲ್ಪ
ಎರಡು ನಿಮಿಷ ಇಲ್ಲ ಇಲ್ಲ
ಆಯ್ತಾ? ಸ್ವಲ್ಪ ಹುಡುಗರೆಲ್ಲ ಈ ಕಡೆ ನೋಡಿ.
ನಾನು ಹೇಳ್ದೆ ಎರಡು ನಿಮಿಷ.
ಇಳಿಯೋ, ಈ ಕಡೆ ನೋಡು, ಈ ಕಡೆ ನೋಡು. ಆಯ್ತು, ನಿಂತ್ಕೊಳ್ಳ ನಿಂತ್ಕೊಳ್ಳ ನಿಂತ್ಕೊಳ್ಳ. ಕೈ ಬಿಡು. ಎಲ್ಲ ಈ ಕಡೆ ನೋಡಿ. ಆ ಈ ಕಡೆ ನೋಡ್ರಪ್ಪ ಎಲ್ಲ.
ನಮ್ಮವು ಇನ್ನೊಂದು ಒಳ್ಳೆ ಎತ್ ಕಟ್ಸ್ತಾ ಇದೀವಿ, ಅದನ್ನು ಒಂದು ಪೇಪರ್ ಹಾಕೊಡ್ಬೇಕು. ಒಳ್ಳೆ ಕೊಡಕ್ಕೆ ಬಂದು ನಮ್ಮವೇ. ಏ ಅದಕ್ಕೆಲ್ಲ ಕಂಡ್ರೆ ಯಾವ ಇನ್ನೂರು.
ಅಲ್ಲಿ ಹೊಡ್ಕೊಂಡ್ರಲ್ಲ ಎಲ್ಲಾರು ಪೂಜೆ ಅದು ಇದು ಎಳ್ಳು ಬೆಲ್ಲ.
ಇರಪ್ಪ ಇರಪ್ಪ ಇರಪ್ಪ, ಇರೋ ಇರೋ ಇರೋ. ಸರಿ, ನಿಲ್ಸ್ಕೊ. ನಿಲ್ಸು.
ಚೆನ್ನಾಗಿ ಕಿರಣ ಪಾಪಡಿ ಚೆನ್ನಾಗಿದೆ.